ಎಲ್ಲರಿಗೂ ನಮಸ್ಕಾರ. ಲೈಫ್ ಟು ಲರ್ನ್ ಚಾನೆಲ್ಗೆ ಸ್ವಾಗತ. ಮಾಘ ಪುರಾಣದ ಮಾಘಮಾಸ ಮಹಾತ್ಮೆಯನ್ನು ಪಾರಾಯಣ ಮಾಡ್ತಾ ಇದ್ದೀವಿ. ಇವತ್ತು 4ನೇ ಅಧ್ಯಾಯದ ಪಾರಾಯಣ. ಅಧ್ಯಾಯ 3ರಲ್ಲಿ ದಿಲೀಪರಾಜನ ಕೋರಿಕೆಯ ಮೇರೆಗೆ ವಸಿಷ್ಠರು ಮಾಘಮಾಸ ಮಹಾತ್ಮೆಯನ್ನು ಹೇಳೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ವಿಂಧ್ಯ ಪರ್ವತದ ವೃತ್ತಾಂತವನ್ನು ವಿವರಿಸ್ತಾ ಏನಕ್ಕಾಗಿ ಭೃಗು ಮಹರ್ಷಿಗಳು ಹಿಮಾಲಯದತ್ತ ವಲಸೆ ಹೋಗಬೇಕಾಗಿ ಬಂತು, ನಂತರ ಆ ರಮಣೀಯವಾಗಿದ್ದಂತಹ ಪರ್ವತ ಪ್ರದೇಶದ ವೃತ್ತಾಂತವನ್ನು ನಮ್ಮ ಮನಸ್ಸಿಗೆ ಮುಟ್ಟುವಂತೆ ವಿವರಿಸಿದ್ದಾರೆ. ಅಷ್ಟೇ ಅಲ್ಲದೆ ಭೃಗು ಮಹರ್ಷಿಗಳನ್ನು ಭೇಟಿಯಾದಂತಹ ಗಂಧರ್ವ ಯುವಕ ಮಾಘ ಸ್ನಾನದಿಂದ ತನಗಿದ್ದಂತಹ ಪ್ರಾಣಿಯ ಮುಖದಿಂದ ಮುಕ್ತಿಯನ್ನು ಪಡೆದು ತನ್ನ ಪತ್ನಿಯೊಂದಿಗೆ ಸುಖ ಜೀವನವನ್ನು ಹೊಂದಿದಂತಹ ಮಾಘ ಸ್ನಾನದ ಮಹಿಮೆಯನ್ನು ವಸಿಷ್ಠರು ಮಾಘ ಮಾಸದ ಮಹಾತ್ಮೆಯಲ್ಲಿ ತಿಳಿಸಿದ್ದಾರೆ. ಇಂದು ಚತುರ್ಥ ಅಧ್ಯಾಯವನ್ನು ಪಾರಾಯಣ ಮಾಡೋಣ. ಅಥ ಪದ್ಮಪುರಾಣೆ ಮಾಘಮಾಸ ಮಹಾತ್ಮೆ ಚತುರ್ಥೋಧ್ಯಾಯ ಕೌಸ್ತುಭನ ವೃತ್ತಾಂತ. ಪ್ರಾಣಿಮುಖದ ಗಂಧರ್ವ ಯುವಕನ ವೃತ್ತಾಂತವನ್ನು ದಿಲೀಪರಾಜನಿಗೆ ಹೇಳಿದ ವಸಿಷ್ಠರು ಮತ್ತೆ ತಮ್ಮ ಪ್ರವಚನವನ್ನು ಮುಂದುವರಿಸ್ತಾರೆ. ಪೂರ್ವಕಾಲದಲ್ಲಿ ಕುತ್ಸ ಎಂಬ ಬ್ರಾಹ್ಮಣನೊಬ್ಬನಿದ್ದ. ಆತ ಕರ್ದಮ ಮಹರ್ಷಿಗಳ ಮಗಳನ್ನು ವೇದವಹಿತ ವಿಧಾನದಲ್ಲಿ ಮದುವೆಯನ್ನು ಮಾಡಿಕೊಂಡಿದ್ದನು. ಕಾಲಾನಂತರ ಆ ದಂಪತಿಗಳಿಗೆ ಪುತ್ರ ಸಂತಾನವಾಯಿತು. ಆ ದಂಪತಿಗಳು ತಮ್ಮ ಮಗನಿಗೆ 5 ವರ್ಷ ವಯಸ್ಸಾಗುತ್ತಿದ್ದಂತೆಯೇ ಉಪನಯನವನ್ನು ಮಾಡ್ತಾರೆ. ಹಾಗೆ ಆ ಬಾಲಕ ದಿನೇ ದಿನೇ ಉತ್ತಮ ವಿದ್ಯಾಭ್ಯಾಸದಿಂದ ಸದ್ಗುಣಗಳಿಂದ ಅಭಿವೃದ್ಧಿಯನ್ನು ಹೊಂದುತ್ತಾ ಗುರು ಹಿರಿಯರ ಬಗ್ಗೆ ಅಪಾರ ಗೌರವಾದರಗಳನ್ನು, ವಿದ್ಯಾಭ್ಯಾಸದ ಬಗ್ಗೆ ಅತಿಯಾದ ಶ್ರದ್ಧೆಯನ್ನು ತೋರ್ತಾ ನೀತಿ ನಿಯಮಗಳನ್ನು ಪಾಲಿಸುತ್ತಾ ದೈವ ಕಾರ್ಯಗಳಲ್ಲಿ ಭಕ್ತಿಯಿಂದ ಪಾಲ್ಗೊಳ್ತಾ ಇದ್ದ. ಅನೇಕ ಉತ್ತಮ ಕಾರ್ಯಗಳನ್ನು ಮಾಡುತ್ತಾ ಸಕಲ ಶಾಸ್ತ್ರ ಪಾರಂಗತನಾಗಿರ್ತಾನೆ. ಹೀಗೆ ಕೆಲವು ಕಾಲದ ನಂತರ ಆ ಬಾಲಕನು ಯುಕ್ತ ವಯಸ್ಸಿನವನಾಗಿ ದೇಶ ಸಂಚಾರವನ್ನು ಮಾಡಬೇಕೆನ್ನುವಂತಹ ಒಂದು ಮನಸ್ಸಾಗತ್ತೆ. ಹಾಗಾಗಿ ತಂದೆ ತಾಯಿಯ ಆಶೀರ್ವಾದವನ್ನು ಪಡೆದುಕೊಂಡು ತೀರ್ಥಯಾತ್ರೆಗೆ ಹೊರಟು ಅನೇಕ ತೀರ್ಥಕ್ಷೇತ್ರಗಳಿಗೆ ಭೇಟಿಯನ್ನು ನೀಡಿ ಋಷಿಮುನಿಗಳ ಆಶೀರ್ವಾದವನ್ನು ಪಡೆಯುತ್ತಾ ಮಾಘ ಮಾಸ ಪ್ರಾರಂಭವಾಗುವ ವೇಳೆಗೆ ಕಾವೇರಿ ನದಿಯ ತೀರಕ್ಕೆ ಬಂದು ತಲುಪ್ತಾನೆ. ನನ್ನ ಪುಣ್ಯದಿಂದಲೇ ಈ ಮಾಘ ಮಾಸದಲ್ಲಿ ನನಗೆ ಕಾವೇರಿ ತೀರ್ಥಸ್ಥಾನ ಲಭಿಸಿದೆ. ಇದು ನನ್ನ ಭಾಗ್ಯ. ಮಾಘ ಮಾಸ ಮುಗಿಯುವವರೆಗೂ ಇಲ್ಲೇ ಇರಬೇಕು ಎಂದು ಮನಸ್ಸಿನಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ಅಲ್ಲಿಯೇ ನದಿ ತೀರದಲ್ಲಿ ಕುಟೀರವೊಂದನ್ನು ನಿರ್ಮಿಸಿಕೊಂಡು ಪ್ರತಿನಿತ್ಯ ಕಾವೇರಿ ಸ್ನಾನವನ್ನು ಮಾಡಿ ಭಗವಂತನ ಧ್ಯಾನವನ್ನು ಮಾಡ್ತಾ ಅಲ್ಲಿಯೇ ಕಾಲವನ್ನು ಕಳೀತಾ ಇದ್ದ.
ಹಾಗೆ ಸತತವಾಗಿ 3 ವರ್ಷಗಳು ಅಲ್ಲಿಯೇ ಇದ್ದು ಅನನ್ಯ ಪುಣ್ಯವನ್ನು ಗಳಿಸಿದನು. ನಂತರ ತನ್ನ ಮನಸ್ಸಿನಲ್ಲಿ ಇರುವಂತಹ ಎಲ್ಲ ಕೋರಿಕೆಗಳನ್ನು ಸಾಧಿಸುವ ಸಲುವಾಗಿ ಅಲ್ಲಿಯೇ ಘೋರ ತಪಸ್ಸನ್ನು ಆಚರಿಸ್ತಾನೆ. ನಿಶ್ಚಲ ಮನಸ್ಸಿನಿಂದ ಮಾಡಿದಂತಹ ತಪಸ್ಸಿನಿಂದ ಆತನ ಸಂಕಲ್ಪಕ್ಕೆ ಮೆಚ್ಚಿ ಶ್ರೀಮನ್ನಾರಾಯಣನು ಪ್ರಸನ್ನನಾಗಿ ಆತನ ಮುಂದೆ ಪ್ರತ್ಯಕ್ಷಗೊಳ್ತಾನೆ. ಆ ದಿವ್ಯ ಮಂಗಳಕರವಾದಂತಹ ದೃಶ್ಯದಿಂದ ಆ ಬ್ರಾಹ್ಮಣ ಯುವಕ ಎಚ್ಚರಗೊಂಡು ಶಂಖಚಕ್ರ ಗದಾಧಾರಿಯಾಗಿ ಕೋಟಿ ಸೂರ್ಯ ಪ್ರಕಾಶದಿಂದ ಕಂಗೊಳಿಸ್ತಾ ಇರುವಂತಹ ಶ್ರೀಹರಿಯ ಪರಿಪೂರ್ಣ ರೂಪವನ್ನ ಕಣ್ತುಂಬಿಕೊಳ್ತಾನೆ. ಅಮಿತಾನಂದದಿಂದ ಸಾಷ್ಟಾಂಗ ನಮಸ್ಕಾರವನ್ನ ಮಾಡಿ ಎರಡೂ ಕೈಗಳನ್ನು ಜೋಡಿಸಿ ಸ್ತೋತ್ರದ ಮುಖಾಂತರ ಭಗವಂತನನ್ನ ಸ್ತುತಿಸ್ತಾನೆ. ವಿವಿಧ ರೀತಿಯಾಗಿ ಭಗವಂತನನ್ನ ಸ್ತುತಿಸಿದ ರೀತಿಯನ್ನ ಕಂಡು ಭಗವಂತ ಸಂತುಷ್ಟನಾಗಿ ಆಶೀರ್ವಾದವನ್ನ ಮಾಡುತ್ತಾ, ಹೇ ಬ್ರಾಹ್ಮಣ ಬಾಲಕನೇ, ಈ ನಿನ್ನ ಸ್ತೋತ್ರ ಪ್ರಪತ್ತಿಗಳಿಂದಲೇ ನನ್ನನ್ನು ಒಲಿಸಿಕೊಂಡಿದ್ದೀಯ. ಮಾಘ ಮಾಸದಲ್ಲಿ ನೀನು ಸತತವಾಗಿ ವಿಧಿವತ್ತಾಗಿ ಮಾಡಿದ ನದಿ ಸ್ನಾನದಿಂದ ಯಾವ ತಪೋಧನರು ಪಡೆಯಲಾಗದಷ್ಟು ಮಾಘ ಸ್ನಾನದ ಪುಣ್ಯವನ್ನು ನೀನು ಪಡೆದಿದ್ದೀಯ. ಆದ್ದರಿಂದಲೇ ಈ ನಿನ್ನ ಗಾಢವಾದ ಭಕ್ತಿಯನ್ನು ನಾನು ಮೆಚ್ಚಿದ್ದೇನೆ. ಭಕ್ತ, ನಿನಗೆ ಏನು ಬೇಕು ಕೇಳು, ನಿನ್ನ ಅಭಿಲಾಷೆಯನ್ನು ನಾನು ನೆರವೇರಿಸುತ್ತೇನೆ, ಹೇಳು ಅಂತ ಹೇಳಿದಾಗ ಆ ಯುವಕನಿಗೆ ಆಶ್ಚರ್ಯ ಸಂತೋಷಗಳೆರಡೂ ಒಟ್ಟಿಗೆ ಆದಂತಹ ಭಾವ ಉಂಟಾಗುತ್ತೆ. ಆಗ, ಹೇ ಪ್ರಭು, ಜಗತ್ರಕ್ಷಕ, ಸರ್ವಾಂತರ್ಯಾಮಿ, ಅನಾಥ ರಕ್ಷಕನೇ, ಲಕ್ಷ್ಮೀವಲ್ಲಭ, ಅಚ್ಯುತನೇ, ನಿನ್ನ ದಿವ್ಯ ದರ್ಶನದಿಂದ ನನ್ನ ಜೀವನ ಸಾರ್ಥಕವಾಯಿತು. ನಿನ್ನ ನೋಡಿದ ಮೇಲೆ ನನ್ನ ಮನಸ್ಸಿನಲ್ಲಿ ಯಾವುದೇ ರೀತಿಯಾದಂತಹ ಆಸೆ ಆಕಾಂಕ್ಷೆಗಳು ಬರುತ್ತಾ ಇಲ್ಲ. ನಿನ್ನ ಮುಂದೆ ಎಲ್ಲವೂ ನಶ್ವರ, ನೀನೇ ಶಾಶ್ವತ. ಋಷಿಗಳು ಎಷ್ಟೋ ವರ್ಷಗಳು ಸುದೀರ್ಘ ತಪಸ್ಸು ಮಾಡಿದರೂ ಅವರಿಗೆ ಸಿಗದಿರುವಂತಹ ಭಾಗ್ಯ ನನಗೆ ಸಿಕ್ಕಿದೆ. ಇದನ್ನು ಬಿಟ್ಟು ಬೇರೆ ಏನು ಕೇಳಲಿ? ನನಗೆ ಯಾವುದರ ಅವಶ್ಯಕತೆಯೂ ಇಲ್ಲ. ಆದರೆ ನನ್ನದೊಂದು ಚಿಕ್ಕ ಕೋರಿಕೆ. ನೀನು ನನಗೆ ಹೇಗೆ ದಿವ್ಯ ದರ್ಶನವನ್ನು ಕೊಟ್ಟಿದ್ದೀಯೋ ಹಾಗೆಯೇ ಈ ಸ್ಥಳದಲ್ಲಿ ಎಲ್ಲ ವೇಳೆಯಲ್ಲಿಯೂ ನಿನ್ನ ಭಕ್ತರಿಗೆ ನಿನ್ನ ದಿವ್ಯ ದರ್ಶನವನ್ನು ನೀಡಬೇಕು. ಅದೇ ನನ್ನ ಆಸೆ ಎಂದಾಗ ಶ್ರೀಹರಿಯು ಸಂತಸದಿಂದ ಖಂಡಿತವಾಗಿಯೂ ನಿನ್ನ ಅಭೀಷ್ಟ ನೆರವೇರಲಿ ಎಂದು ಆಶೀರ್ವದಿಸುತ್ತಾನೆ. ನಂತರ ಇನ್ನೂ ಸ್ವಲ್ಪ ಕೆಲ ಕಾಲಗಳು ಅದೇ ಸ್ಥಳದಲ್ಲಿಯೇ ಇದ್ದು ತನ್ನ ಸೇವೆಯನ್ನು ಮುಂದುವರಿಸ್ತಾನೆ. ಕಾಲ ಕಳೆದಂತೆ ಆ ಯುವಕನಿಗೆ ತನ್ನ ತಂದೆ ತಾಯಿಯನ್ನ ನೋಡುವಂತಹ ಮನಸ್ಸಾಗಿ ತನ್ನ ಗ್ರಾಮಕ್ಕೆ ಪ್ರಯಾಣವನ್ನು ಬೆಳೆಸಿದನು. ಬಹಳ ವರ್ಷಗಳ ನಂತರ ತಮ್ಮ ಮಗನನ್ನ ನೋಡಿದಂತಹ ವೃದ್ಧ ದಂಪತಿಗಳಿಗೆ ಪರಮಾನಂದವಾಯಿತು. ಇತಿ ಪದ್ಮಪುರಾಣೆ ಮಾಘಮಾಸ ಮಹಾತ್ಮೆ ಚತುರ್ಥೋಧ್ಯಾಯ. ಮಾಘ ಮಾಸದಲ್ಲಿ ಮಾಘ ಸ್ನಾನವನ್ನು ಮಾಡಿ ನಮ್ಮ ಯಥಾಶಕ್ತಿ ಯಥಾನುಕೂಲವಾಗಿ ಭಗವಂತನನ್ನು ಆರಾಧಿಸಿದರೆ ಖಂಡಿತವಾಗಿಯೂ ನಮ್ಮ ಎಲ್ಲ ಮನೋ ಅಭಿಲಾಷೆಗಳನ್ನು ಭಗವಂತ ಈಡೇರಿಸ್ತಾನೆ. ಇವತ್ತಿನ 4ನೇ ಅಧ್ಯಾಯದ ಪಾರಾಯಣ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.